ಇಂದು ಜುಲೈ ಹತ್ತನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ವಿಶಿಷ್ಟ ಬರಹ, ಈ ವಿಶಿಷ್ಟ ಬರಹ ಒಂದು ವೇದನೆಯನ್ನು ತರುತ್ತೆ ಹಾಗೂ ಎಚ್ಚರವನ್ನು ನೀಡುತ್ತೆ, ಎಚ್ಚರಿಸು ಎಚ್ಚರಿಸುತ್ತದೆ. ಶಿರೋನಾಮೆ Sooner or Later. Sooner or Later. Two young men were standing in the back of a truck as it hurried down a bumpy road. One of them, John Watson, nineteen, tried three times to light his cigarette. Each time the wind blew out the match. With grim determination, he turned to his companion and said, "I will light this cigarette if it is the last thing I do." It actually was the last thing that John Watson ever did. Scarcely had he uttered these words when the fast moving truck turned a corner. Turned a corner. Losing his balance, he was tossed to the pavement and killed instantly. Although everyone will not meet such a sudden and untimely death, this serves as a sobering reminder that sooner or later, in a matter of moments, each of us will appear before the judgment seat of God to render an account of our stewardship. <laughs> ಉತ್ತಮ ಬರಹ. ಕನ್ಕ್ಲೂಷನ್ನು ಕೆಳಗೆ ಅಂಡ್ರ ಬರಹ ಇದೆ, ಭಾಳ ಚಂದ. A good death does honour to a whole life. A good death does honour to a whole life. F ಪೆಟ್ರಿಯಾಸಿಸ್ ಅನ್ನುವಂಥ ಮಹನೀಯರು ಬರೆದದ್ದು. F Sooner Or Later, ಬೇಗನೆ ಅಥವಾ ತಡವಾಗಿ. ಇದೊಂದು ವೇದನೆಯನ್ನು ತರುವಂಥ, ಒಂದು ಎಚ್ಚರಿಕೆಯನ್ನು ಕೊಡುವಂತಹ ಒಂದು ಬರಹ ಇದು. ತೆಗ್ಗು ದಿನ್ನೆಗಳ ಆ ರಸ್ತೆಯಲ್ಲಿ ವೇಗದಿಂದ ಹೋಗುತ್ತಿದ್ದ ಟ್ರಕ್, ಆ ಟ್ರಕ್ಕಿನ ಹಿಂದ್ಗಡೆ ಖಾಲಿ ಇತ್ತೇನೋ, ಅದರಲ್ಲಿ ಇಬ್ಬರು ತರುಣರು ನಿಂತಿದ್ದರು. ಒಬ್ಬನ ಹೆಸರು ಜಾನ್ ವ್ಯಾಟ್ಸನ್ ಹತ್ತೊಂಬತ್ತು ವರ್ಷದವ ಮಾತ್ರ. ಅವ ಅಲ್ಲಿ ನಿಂತಲ್ಲಿನ ಸಿಗರೇಟ್ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದ. ಗಾಳಿ ಬೀಸ್ತಾ ಇತ್ತು. ಆ ಆ ಮೂರು ಸರೆ ನಾಲ್ಕು ಸರೆ ಏನೋ ಅದು ಹಚ್ಚಲಿಕ್ಕಾಗಲೇ ಇಲ್ಲ. ಅವ ಏನು ಮಾಡಿದ, ತನ್ನ ಗೆಳೆಯ ಹೇಳ್ದ, ನೋ ನೋ ನೋಡು, ಇದು ನಾನು ನನ್ನ ನಿರ್ಣಯ, ಇದು ಕಠೋರ ನಿರ್ಣಯ. ಏನಪ್ಪ ಅಂತಂದ್ರೆ, ಈ ನನ್ನ ಸಿಗರೇಟನ್ನು ಈ ಸಾರಿ ಹಚ್ಚೇ ಹಚ್ತೇನೆ, ಇದು ನನ್ನ ಮಾತು, ನನ್ನ ಕೊನೆಯ ಕೆಲಸ ಅಂದ್ಬಿಟ್ಟ. ಏನೋ ಸಾಮಾನ್ಯವಾಗಿ ಅಂದಿರಬೇಕು. ನಿಜವಾಗಿ ಆ ಜಾನ್ ವಾಟ್ಸನ್ ಮಾಡಿದ್ದು ಅದು ಎಂದಿಗೂ ಕೊನೆಯ ಕೆಲಸವಾಗಿಯೇ ಬಿಡ್ತು. ಯಾಕಂದ್ರೆ ಅವ ಆ ಮಾತು ಆಡಿ ಮುಗಿಸುವ ಪೂರ್ವದಲ್ಲಿ ವೇಗವಾಗಿ ಸಾಗುತ್ತಿದ್ದ ಟ್ರಂಕ್ ಟ್ರಕ್ ತೆಗ್ಗು ದಿನ್ನೆಗಳಲ್ಲಿ ತಿರುವಿನಲ್ಲಿತ್ತು. ತನ್ನ ಸಮತೋಲನವನ್ನು ಕಳೆದುಕೊಂಡ ವ್ಯಾಟ್ಸನ್ ಅವನು ಆ ಪಾದಚಾರಿಗಳ ಮಾರ್ಗದಲ್ಲಿ ಎಸೆಯಲ್ಪಟ್ಟು ತಕ್ಷಣ ಮರಣ ಹೊಂದಿದ. ಪ್ರತಿಯೋರ್ವನೂ ಈ ರೀತಿಯ ತಕ್ಷಣದ ಅಕಾಲಿಕ ಮರಣ ಹೊಂದದಿದ್ದರೂ ಇದು ನಮಗೆ ಸಮಚಿತ್ತದ ಜ್ಞಾಪನೆಯನ್ನು ನೀಡುತ್ತದೆ. ಯಾಕಂದರೆ ಬೇಗನೆಯೋ ಅಥವಾ ತಡವಾಗಿಯೋ ಕೆಲವು ಹಲವಾರು ಕ್ಷಣಗಳ ನಂತರವೋ ನಾವು ಪ್ರತಿಯೋರ್ವರು ದೇವರ ನ್ಯಾಯಪೀಠದ ಮುಂದೆ ಹಾಜರಾಗಿ ನಮ್ಮ ಉಸ್ತುವಾರಿಯ ಲೆಕ್ಕಪತ್ರವನ್ನು ಒಪ್ಪಿಸಬೇಕಾಗುತ್ತದೆ. ಅಂದರೆ ನಮಗೂ ಮರಣ ಬಿಟ್ಟಿಲ್ಲ, ನಮಗೂ ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಆ ಕೆಳಗಿನ ಬರಹ ಎಷ್ಟೊಂದು ಅಪೂರ್ವವಾಗಿದೆ ಅಂದರೆ, ಉತ್ತಮ ಸಾವು ಸಮಗ್ರ ಜೀವನವು ಪಡೆದ ಗೌರವ. ಉತ್ತಮ ಸಾವು ಸಮಗ್ರ ಜೀವನವು ಪಡೆದ ಗೌರವ ಅಂತ ಎಫ್ ಪೆಟ್ರಿಯಾಸೀಸ್ ಅನ್ನುವಂಥ ಮಹನೀಯರು ಬರೆದಂಥ ಲೇಖನ. ಇದೊಂದು ಎಚ್ಚರಿಕೆಯ ಬರಹ, ಅದರಂತೆ ವೇದನೆಯ ಬರಹವೂ ಹೌದು ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.